ಹಾಯ್ ಸ್ನೇಹಿತರೆ, ತಮಗೆಲ್ಲರೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಬಹಳಷ್ಟು ಅಭ್ಯರ್ಥಿಗಳು ಕನ್ಫ್ಯೂಷನ್ ಮಾಡ್ಕೋತಾ ಇದ್ದಾರೆ. So G P S T R ಪರೀಕ್ಷೆಯಲ್ಲಿ ಗಣಿತ ಶಿಕ್ಷಕರು ಮತ್ತು ಜೀವ ವಿಜ್ಞಾನ ಶಿಕ್ಷಕರು, ಹೌದಾ? ಸೊ ನಿಮಗೆ ಇರ್ತಕ್ಕಂಥ ಕೆಲವೊಂದು ಗೊಂದಲಗಳ ಬಗ್ಗೆ ಸ್ಪಷ್ಟೀಕರಣ ಕೊಡುವಂತ ಪ್ರಯತ್ನ ನಾನು ಇಲ್ಲಿ ಮಾಡ್ತಾ ಇದ್ದೇನೆ. ಸೊ ಗಣಿತ ಶಿಕ್ಷಕರಾಗಿರ್ಬೋದು ಮತ್ತು ಜೀವ ವಿಜ್ಞಾನ ಶಿಕ್ಷಕರಾಗಿರ್ಬೋದು, ಹೌದಾ? ಸೊ ಗಣಿತ ಶಿಕ್ಷಕರಿಗೆ ಕಂಪಲ್ಸರಿ ಡಿಗ್ರಿಯಲ್ಲಿ ಫಿಸಿಕ್ಸ್ ಮ್ಯಾಥ್ಸ್ ಇರಲೇಬೇಕಾಗ್ತಾ ಇದೆ. ಎರಡು ಸಬ್ಜೆಕ್ಟ್ಗಳು ಆಪ್ಷನಲ್ ಸಬ್ಜೆಕ್ಟ್ಗಳು ನೆನ್ಪಿಟ್ಕೋರಿ. ಆಯ್ತಾ? ಕಂಪಲ್ಸರಿ ಏನಾಗಿರ್ಬೇಕು ಹೇಳ್ರಿ, ಇಲ್ಲಿ ಫಿಸಿಕ್ಸ್ ಇರಬೇಕು, ಜೊತೆಗೆ ಮ್ಯಾಥ್ಸ್ ಅನ್ನ ಓದಿರ್ಲೇಬೇಕು. ಇನ್ನೊಂದು ಕಾಂಬಿನೇಷನ್ ಯಾವ್ದಿದ್ರೆ ನಡೀತದ್ರೆ ಸ್ಟೆಟಿಕ್ಸ್ ಇರಲಿ ಅಥವಾ ಕಂಪ್ಯೂಟರ್ ಸೈನ್ಸ್ ಇದ್ರೂ ಸಹಿತ ನಡೀತಾ ಇದೆ, ಏನ್ ಸಮಸ್ಯೆ ಬರೋದಿಲ್ಲ. ಇನ್ನು ಜೀವ ವಿಜ್ಞಾನದ ಕಂಪಲ್ಸರಿ ಏನಾಗಿರ್ತಪ್ಪ ಅಂದ್ರ ಕೆಮಿಸ್ಟ್ರಿ ಮತ್ತು ಬಯಾಲಜಿ ಎರಡು ಕಂಪಲ್ಸರಿ ಇರ್ತಾ ಇದಾವೆ, ನೆನ್ಪಿಟ್ಕೋರಿ. ಇನ್ನೊಂದು ಉಳಿದದ್ದು ಯಾವುದು ಸಹಿತ ಇದ್ರೂ ಸಹಿತ ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದಾವೆ. ಮೈಕ್ರೋಬಯಾಲಜಿ ಬರ್ತಾ ಇದೆ, ಕೆಲವರು ಜುವಾಲಜಿ ಬರ್ತಾ ಇದಾವೆ, ಹೌದಾ? ಸೊ ಬೇರೆ ಬೇರೆ ರೀತಿ ಬರ್ತಾ ಇದಾವೆ, ನೋ ಪ್ರಾಬ್ಲಮ್. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಮೆಥಡಾಲಜಿ ಫಿಸಿಕ್ಸ್ ಇರಬೇಕಾಗ್ತದೆ ಮತ್ತು ಮ್ಯಾಥ್ಸ್ ಮೆಥಡಾಲಜಿಗಳನ್ನ ಕಲ್ತಿರ್ಬೇಕಾಗ್ತದೆ. ಇಲ್ಲಿ ಕಂಪಲ್ಸರಿ ಆ ಯಾವುದು ಸಿ ಬಿ ಜೆಡ್ದವ್ರಿಗೆ ಸಂಬಂಧಪಟ್ಟಂತ ಬಯಾಲಜಿ ಅಂತ ಬರ್ತಾ ಇದೆ ಮೆಥಡಾಲಜಿ, ಹೌದಾ? ಬಯೋ ಸೈನ್ಸ್ ಮೆಥಡಾಲಜಿ ಬರ್ತಾ ಇದೆ, ಕಂಪಲ್ಸರಿ ಅದನ್ನ ಏನ್ ಮಾಡಿರ್ಬೇಕು, ಬಿ ಎಡ್ ದಲ್ಲಿ ಕಲ್ತಿರ್ಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ. That is must and should ಇರ್ತಾ ಇದೆ. ಇನ್ನು ಜೊತೆಗೆ ಪೇಪರ್ ಒನ್ ಕಂಪಲ್ಸರಿ ನಾವು ನೋಡ್ತಾ ಇದ್ದಾವೆ. ಸೊ ಇವರಿಗೂ ನೂರ ಐವತ್ತು ಇರ್ತಾ ಇದೆ, ಇವರಿಗೂ ನೂರ ಐವತ್ತು. ಸೊ ಎರಡು ಮಂದಿಗೆ ಸೇಮ್ ಇರ್ತಾ ಇದೆ, ಏನು ಚೇಂಜಸ್ ಇರೋದಿಲ್ಲ. ಇಲ್ಲೂ ಎಂ ಸಿ ಕ್ಯೂನೇ ಇರ್ತಾ ಇದಾವೆ, ಅದೇ ಕ್ವಶನ್ ಪೇಪರ್ ಇವರಿಗೂ ಸಹಿತ ಇರ್ತಾ ಇದೆ, ಏನು ತಲೆ ಕೆಡಿಸ್ಕೋಕ್ ಹೋಗಬೇಡಿ, ರೈಟ್? ಎಲ್ಲರಿಗೂ M C Q that is paper one ಇರ್ತಾ ಇದೆ. ಇನ್ನ ಪೇಪರ್ ತ್ರೀ ಇವರಿಗೂ ಕನ್ನಡನೇ ಇರ್ತಾ ಇದೆ. ಸೊ ಇವರಿಗೂ ಸಹಿತ ಅದೇ ಸೇಮ್ ಪೇಪರ್ ಇರ್ತಾ ಇದೆ ಕನ್ನಡ. ಸೊ ಇಲ್ಲೂ ಸಹಿತ ಹಂಡ್ರೆಡ್ ಮಾರ್ಕ್ಸ್ ಇರ್ತಾ ಇದೆ, ರಿಟರ್ನ್ ಪೀರಿಯಡ್ ಇರ್ತದೆ, ಇದು ಸಹಿತ ಹಂಡ್ರೆಡ್ ಇರ್ತಾ ಇದೆ. ಕಂಪಲ್ಸರಿ ಇದನ್ನ ಎರಡು ಮಂದಿ, ಇವರು ಆಗಿರ್ಬೋದು ಅಥವಾ ಇವರು ಆಗಿರ್ಬೋದು, ಕಂಪಲ್ಸರಿ ಯಾವ ಮಾಧ್ಯಮದಲ್ಲಿ ಬರಿಬೇಕ್ರೆ ಕನ್ನಡ ಮಾಧ್ಯಮದಲ್ಲಿನ ಬರೆಯೋದಿರ್ತಾ ಇದೆ. So that is a written exam ಇರ್ತಾ ಇದೆ, ನೆನ್ಪಿಟ್ಕೋರಿ. ಯಾವ್ದು ಇರ್ತದೆ? ರಿಟರ್ನ್ ಎಕ್ಸಾಮ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಹೌದಾ? ರಿಟರ್ನ್ ಎಕ್ಸಾಮ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಕನ್ಫ್ಯೂಷನ್ ಮಾಡ್ಕೋಕ್ ಹೋಗಬೇಡಿ. Paper three that is also written ಇರ್ತಾ ಇದೆ, ಕನ್ನಡದಲ್ಲಿನೇ ಇರ್ತಾ ಇದೆ, ಹಂಡ್ರೆಡ್ ಮಾರ್ಕ್ಸ್ ಇರ್ತಾ ಇದೆ, ಎರಡು ಗಂಟೆ ಟೈಮ್ ಇರ್ತಾ ಇದೆ, ರೈಟ್? ಇನ್ನ paper two that is the most important paper two. So ಇಲ್ಲೂ ಸಹಿತ ನೂರ ಐವತ್ತು ಯಾರಿಗೆ? ಗಣಿತ ಶಿಕ್ಷಕರಿಗೆ. ಜೀವ ವಿಜ್ಞಾನದವರಿಗೂ ಸಹಿತ ಏನಾಗಿರ್ತದೆ, ನೂರ ಐವತ್ತು ಇರ್ತಾ ಇದೆ, ಹೌದಾ? ಸೊ ನೂರ ಐವತ್ತರಾಗ ಸೊ ಇಲ್ಲಿ ಏನು ಹೊಡೆದಿರ್ತಾರಪ್ಪ ಆ ಥರ, so that is a fifty M C Q ಇರ್ತಾ ಇದಾವೆ, ಹೌದಾ? ಏನು hundred so that is written ಇರ್ತಾ ಇದೆ. ಸೇಮ್ ಇಲ್ಲೂ ಪ್ಯಾಟರ್ನ್ ಇರ್ತಾ ಇದೆ, ಐವತ್ತು ಎಮ್ ಸಿ ಕ್ಯೂ ಇರ್ತಾ ಇದಾವೆ. ಸೊ ಹಂಡ್ರೆಡ್ ಏನಾಗಿರ್ತದಪ್ಪ ಅಂದ್ರ ರಿಟರ್ನ್ ಎಕ್ಸಾಮ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಎರಡು ಮಂದಿಗೆ BIO SCIENCE TEACHER ಆಗಿರ್ಬೋದು, MATHS TEACHER ಆಗಿರ್ಬೋದು, ಇಬ್ಬರು ಜನಗೆ ಏನಾಗಿರ್ತದೆ ಸೇಮ್ ಪ್ಯಾಟರ್ನ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಬಟ್ ಇದು ಕ್ವಶನ್ಸ್ಗಳು ಹೆಂಗ್ ಬರ್ತಾ ಇದಾವೆ, that is confusion ಇದೆ ಎಲ್ಲರಿಗೆ. ಬನ್ನಿ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ನೆನ್ಪಿಟ್ಕೋರಿ. ಸೊ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ನೂರ ಐವತ್ತು ಅಂಕ ಇರ್ತಾ ಇದಾವೆ, ಇವರಿಗೆ ಒಂದು ನೂರ ಐವತ್ತು ಅಂಕ ಇರ್ತಾ ಇದಾವೆ, ರೈಟ್? ಸೊ ಮ್ಯಾಥ್ಸ್ ಇವರಿಗೆ ಸುಮಾರು ಎಪ್ಪತ್ತೈದು ಅಂಕಗಳು ಬರ್ತಾ ಇದಾವೆ. ಇವರಿಗೆ ಮ್ಯಾಥ್ಸ್ ಐವತ್ತು ಅಂಕಗಳು ಬರ್ತಾ ಇದಾವೆ. ಸೊ ಇಲ್ಲ ಐವತ್ತು ಅಂಕಗಳು ಎಪ್ಪತ್ತೈದರಾಗ ಅವ್ರು ಏನ್ ಮಾಡ್ತಾರೆ, ಇಪ್ಪತ್ತೈದು ಎಮ್ ಸಿ ಕ್ಯೂ ಇರ್ತಾ ಇದಾವೆ, ಪ್ಲಸ್ ಐವತ್ತು ಏನಾಗಿರ್ತದ ರಿಟರ್ನ್ ಎಕ್ಸಾಮ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಹೌದಾ? ಸೊ ಇಲ್ಲೂ ಸಹಿತ ಏನಾಗಿರ್ತದಪ್ಪ, ಸುಮಾರು ಹದಿನೈದರಿಂದ ಇಪ್ಪತ್ತು ಎಮ್ ಸಿ ಕ್ಯೂ ಇರ್ತಾ ಇದಾವೆ, ಪ್ಲಸ್ ಮೂವತ್ತು ಕ್ವಶನ್ಸ್ ಏನಾಗ್ಬೋದು ಹೇಳ್ರಿ, ಮೂವತ್ತು ಮಾರ್ಕ್ಸ್ ರಿಟರ್ನ್ ಆಗಿರ್ಬೋದು, ನೆನ್ಪಿಟ್ಕೋರಿ. ನೋಡಿ ಏನಾಗಿರ್ಬೋದು, ಮೂವತ್ತು ಮಾರ್ಕ್ಸ್ ರಿಟರ್ನ್ ಆಗಿರ್ಬೋದು, ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಬರ್ತಾ ಇದಾವೆ, right? That is also same. It means ಏನ್ ಹೇಳ್ರಿ, ಜೀವ ವಿಜ್ಞಾನದವರಿಗೂ ಸಹಿತ ಮ್ಯಾಥ್ಸ್ ಇರ್ತಾ ಅನ್ನೋದು ಕನ್ಫರ್ಮ್ ಇದೆ, ನೆನ್ಪಿಟ್ಕೊಳ್ಳಿ. ಮ್ಯಾಥ್ಸ್ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಬಟ್ ಡಿಫಿಕಲ್ಟಿ ಲೆವೆಲ್ ಇಲ್ಲಿ ಹೆಚ್ಚಾಗಿರ್ತಾ ಇದೆ, ಇಲ್ಲಿ ಡಿಫಿಕಲ್ಟಿ ಲೆವೆಲ್ ಏನಾಗಿರ್ತದೆ ಸ್ವಲ್ಪ ಕಡಿಮೆ ಇರ್ತಾ ಇದೆ. ಅಪ್ ಟು ಟೆಂತ್ ವರೆಗೆ ಮ್ಯಾಥ್ಸ್ ಇರ್ತಾ ಇದೆ, ಇವ್ರಿಗೆ ಒಂದು ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಇರ್ತಾ ಇದೆ. It means ಇದು ಟೀಚರ್ ಲೆವೆಲ್ ಮ್ಯಾಥ್ಸ್ ಇರ್ತಾ ಇದೆ, ಇಲ್ಲಿ ಸ್ಟೂಡೆಂಟ್ ಲೆವೆಲ್ ಮ್ಯಾಥ್ಸ್ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಅರ್ಥ ಆಗಿರ್ಬೇಕು ಈ ಮಾತು ನಿಮಗೆ. ಇಲ್ಲಿ ಟೀಚರ್ ಲೆವೆಲ್ ಮ್ಯಾಥ್ಸ್ ಇರ್ತಾ ಇದೆ, ಇಲ್ಲಿ ಸ್ಟೂಡೆಂಟ್ ಲೆವೆಲ್ ಮ್ಯಾಥ್ಸ್ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಈ ನೆಕ್ಸ್ಟ್ ಫಿಸಿಕ್ಸ್ಗೆ ಡೆಫಿನೆಟ್ಲಿ ಮಾರ್ಕ್ಸ್ ಎಷ್ಟು ಬರ್ತಾವ ಕನ್ಫರ್ಮ್ ಮಾಡಂಗಿಲ್ಲ ನಾನು. ನಾನು ಕಾಮನ್ ಆಗಿ ಏನು ಮಾಡ್ತಾನಪ್ಪ ಆ ಥರ, ಸೊ ಫಿಸಿಕ್ಸಿಗೆ ಒಂದು ಟ್ವೆಂಟಿ ಫೈವ್ ಕೊಡ್ತಾ ಇದ್ದೀನಿ, ಕೆಮಿಸ್ಟ್ರಿಗೆ ಒಂದು ಟ್ವೆಂಟಿ ಫೈವ್ ಕೊಡ್ತಾ ಇದ್ದೀನಿ ಕಾಮನ್ ಆಗಿದ್ದು. So E V S biology ಕೊಡಿ ಟ್ವೆಂಟಿ ಫೈವ್ ಕೊಡ್ಬೋದು, ಆಯ್ತಾ? ಹೇಳಕ್ಕೆ ಬರಂಗಿಲ್ಲ, ಡಿವೈಡ್ ಹೆಚ್ಚು ಕಡಿಮೆ ಆಗ್ತಾವ. ಕೆಲವೊಮ್ಮೆ ಏನು ಮಾಡ್ತಾವಪ್ಪ ಅಂದ್ರೆ ಫಿಸಿಕ್ಸ್ನ್ಯಾಗ ಮೂವತ್ನ್ಯಾಗ ಬರ್ಬೋದು, ಒಮ್ಮೆ ಮೂವತ್ತೈದು ಬರ್ಬೋದು, ಹೇಳಕ್ಕೆ ಬರೋದಿಲ್ಲ. ಸೊ ಕಾಮನ್ ಆಗಿ ಒಟ್ಟಾರೆ ಸೈನ್ಸ್ಗೆ ನಾವು ನೋಡ್ತಾ ಇದ್ದೇವೆ. ಸೊ that is ಏನು ಸೈನ್ಸ್ ಇಲ್ಲ, ಸೊ ಸೈನ್ಸ್ ಟೋಟಲ್ ಎಪ್ಪತ್ತೈದು ಮಾರ್ಕ್ಸ್ ಇರ್ತಾ ಇದೆ, that is twenty five plus fifty ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಯಾರಿಗೆ? ಗಣಿತ ಶಿಕ್ಷಕರಿಗೆ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಅಂದ್ರೆ ನೀವು ಅನ್ಬೋದು, ಸರ್ ನಾವು ಫಿಸಿಕ್ಸ್ ಅಷ್ಟೇ ಓದ್ಬೇಕಾ? ಎಸ್, ಫಿಸಿಕ್ಸ್ ಓದಬೇಕು, ಕೆಮಿಸ್ಟ್ರಿನೂ ಓದಬೇಕು, ಬಯೋಲಜಿ ಇ ವಿ ಎಸ್ ಸಹಿತ ಕೂಡಿ ಓದ್ಬೇಕಾಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಎಲ್ಲನೂ ಓದ್ಬೇಕಾಗ್ತಾ ಇದೆ ಸೈನ್ಸ್ ಅಂದ್ಕೊಳ್ಳಿ. ಮ್ಯಾಥ್ಸ್ ಜೊತೆಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಎನ್ವೈರ್ಮೆಂಟ್ ಎಲ್ಲವೂ ಸಹಿತ ಓದಬೇಕಾಗ್ತದೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಲೆವೆಲ್ ನಿಮಗೆ ಏನಾಗಿರ್ತದೆ ಕಡಿಮೆ ಇರ್ತಾ ಇದೆ, ಲೆವೆಲ್ ಮಟ್ಟ ಕ್ವಶನ್ ಲೆವೆಲ್ ಮಟ್ಟ ಕಡಿಮೆ ಇರ್ತದೆ. ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಏನಾಗಿರ್ಬೋದು ಹೈ ಲೆವೆಲ್ ಕ್ವಶನ್ಸ್ಗಳು ಬರುವಂಥ ಸಾಧ್ಯತೆ ಇರ್ತಾ ಇದೆ. ಎಲ್ಲಿ ಫಿಸಿಕ್ಸ್ ಆಗಿರ್ಬೋದು ಮತ್ತು ಮ್ಯಾಥ್ಸ್. ಯಾರಿಗೆ? ಸೊ that is ಗಣಿತ ಶಿಕ್ಷಕರಿಗೆ ಏನಾಗಿರ್ತದೆ ಅಂದ್ರೆ ಇಲ್ಲಿ ಹೈ ಲೆವೆಲ್ ಕ್ವಶನ್ಸ್ಗಳು ಬರ್ಬೋದು, ಬಟ್ ಇಲ್ಲಿ ಏನಾಗಿರ್ಬೋದು ಲೋ ಲೆವೆಲ್ ಕ್ವಶನ್ಸ್ಗಳು ಬರುವ ಅಥವಾ ಮೀಡಿಯಂ ಕ್ವಶನ್ಸ್ಗಳು ಬರುವಂಥ ಸಾಧ್ಯತೆ ಇರ್ತದೆ. ಹೇಳಿಕ್ ಬರೋದಿಲ್ಲ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಆಯ್ತಾ? ಸೊ ಯಾವ್ದು ಬೇಕಾದ ಕ್ವಶನ್ಸ್ಗಳು ಬರ್ಬೋದು, ಮೀಡಿಯಂ ಅನ್ಬೋದು, ಹೆಚ್ಚು ಬಂದರೂ ಬರ್ಬೋದು. ಆದರೆ ನಿಮ್ಗೆ ಗೊತ್ತಿರಬೇಕು ಯಾವುದು, ಸೊ that is ಯಾವ್ದಪ್ಪ ಅಂತ ಕೇಳಿದ್ರೆ ಎಸ್ ಫಿಸಿಕ್ಸ್ ಓದಲೇಬೇಕು. ಇವರಿಗೆ ಇಪ್ಪತ್ತೈದು ಮಾರ್ಕ್ಸ್ ಫಿಸಿಕ್ಸ್ ಬಂದೇ ಬರ್ತಾ ಇದೆ. ಯಾರಿಗೆ? BIO SCIENCE TEACHER ಗೆ. ಕೆಮಿಸ್ಟ್ರಿ ಡೆಫಿನೆಟ್ಲಿ ಇವರಿಗೂ chemistry twenty five twenty five ಬರ್ಬೋದು, ಟ್ವೆಂಟಿ ಫೈವ್ ಪ್ಲಸ್ ಬರ್ಬೋದು, ಹೆಂಗೂ ಬರ್ಬೋದು. ನಾನು ನಿಮ್ಗೆ ಕಾಮನ್ ಆಗಿ ಕೊಡ್ತಾ ಇದ್ದೀನಿ. ಬಯೋಲಜಿ ಇದು ಬರ್ಬೋದು, ಬಂದೇ ಬರ್ತಾ ಇದೆ. ಹೆಚ್ಚಿಗೆ ಮಾರ್ಕ್ಸ್ ಏನಾತಪ್ಪ ಅಂದ್ರೆ ಕೆಮಿಸ್ಟ್ರಿ ಮತ್ತು ಬಯೋಲಜಿಯಲ್ಲಿ ಏನಾಗ್ತದೆ ಹೇಳ್ರಿ, ಹೆಚ್ಚಿಗೆ ಮಾರ್ಕ್ಸ್ ನಿಮ್ಮದು ಏನಾತಪ್ಪ ಅಂದ್ರೆ ಕೌಂಟ್ ಆಗ್ತಾವ. So it means fifty to seventy ಏನಾಗ್ಬೋದು ಹೇಳ್ರಿ, ಇಲ್ಲೇ ಮಾರ್ಕ್ಸ್ ಬರ್ಬೋದು ನಿಮಗೆ, ನೆನ್ಪಿಟ್ಕೊ. ಹೆಚ್ಚಿಗೆ ಬರ್ತಾ ಇದಾವೆ ಇಲ್ಲಿ, ಆಯ್ತಾ? ಸೊ ಎಲ್ಲಿ ಬಯಾಲಜಿ ಆಗಿರ್ಬೋದು ಮತ್ತು ಇಲ್ಲಿ ನಿಮಗೆ ಹೆಚ್ಚಿಗೆ ಬರ್ಬೋದು, ಇಲ್ಲಿ ಮೂವತ್ತೈದು ಬರ್ಬೋದು, ಇಲ್ಲಿ ಮೂವತ್ತೈದು ಬರ್ಬೋದು, ಇಲ್ಲಿ ಮೂವತ್ತು ಬರ್ಬೋದು, ಇಲ್ಲಾಂದ್ರೆ ಇಲ್ಲಿ ಬಯಾಲಜಿದ ನಲ್ವತ್ತು ಬರ್ಬೋದು. ಒಂದು ಸ್ವಲ್ಪ ಏನಾಗಿರ್ತಪ್ಪ ಅಂದ್ರೆ ಆಲ್ಮೋಸ್ಟ್ ನನ್ನ ಪ್ರಕಾರ ಸೊ ಒಂದು ಏಯ್ಟಿ ಮಾರ್ಕ್ಸ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಕವರ್ ಆಗ್ತಾ ಇದೆ. ಸೊ that is ನೆನ್ಪಿಟ್ಕೊಳ್ಳಿ, ಒಂದು ಸೆವೆಂಟಿದಿಂದ ಸೆವೆಂಟಿ ಫೈವ್ ಮಾರ್ಕ್ಸ್ ಏನಾಗ್ತದೆ ಕೆಮಿಸ್ಟ್ರಿ ಬಯಾಲಜಿದಿಂದ ಕ್ವಶನ್ಸ್ಗಳು ಬರ್ತಕ್ಕಂಥ ಚಾನ್ಸ್ ಇದೆ. ಫಿಸಿಕ್ಸ್ ಸಹಿತ ಬರ್ತಾ ಇದಾವೆ, ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಲೆವೆಲ್ ಇದು ಕಡಿಮೆ ಇರ್ತಾ ಇದೆ, ಬಟ್ ಇವುಗಳ ಲೆವೆಲ್ ಹೈ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ, ರೈಟ್? ನೋಡಿ, maths up to student level ಇರ್ತಾ ಇದೆ, physics up to student level ಇರ್ತಾ ಇದೆ, but chemistry biology above P U C ಬಂದರೂ ಅಚ್ಚರಿ ಏನಿಲ್ಲ, ನೆನ್ಪಿಟ್ಕೋರಿ, ಆಯ್ತಾ? ಸೊ ಕ್ಲಾರಿಟಿ ಇರಬೇಕಾಗ್ತದೆ, ನೆನ್ಪಿಟ್ಕೋರಿ. ಹಾಗಾಗಿ ನೀವು ಇಲ್ಲಿ ಬಹಳಷ್ಟು ಪ್ರಯತ್ನ ಪಡಬೇಕಾಗ್ತದೆ. ಹೈ ಲೆವೆಲ್ ಕ್ವಶನ್ಸ್ಗಳು ಸಿ ಬಿ ಜೆಡ್ದವ್ರಿಗೆ ಎಲ್ಲಿ ಬರ್ತಾವಪ್ಪ ಅಂತ ಕೇಳಿದ್ರೆ ಕೆಮಿಸ್ಟ್ರಿ ಮತ್ತು ಬಯಾಲಜಿಲಿ ಹೈ ಲೆವೆಲ್ ಕ್ವಶನ್ಸ್ಗಳು ಬರ್ತಾ ಇದಾವೆ. ಮ್ಯಾಥ್ಸ್ ಟೀಚರ್ದವ್ರಿಗೆ ಮ್ಯಾಥ್ಸ್ ಮತ್ತು ಫಿಸಿಕ್ಸ್ನಲ್ಲಿ ಹೈ ಲೆವೆಲ್ ಕ್ವಶನ್ಸ್ಗಳು ಬರ್ತಾ ಇದಾವೆ, ನೆನ್ಪಿಟ್ಕೋರಿ, ಆಯ್ತಾ? ಸೊ ಹಾಗಾಗಿ that is the most beautiful ಇದೆ. ಎಲ್ಲನೂ ಓದ್ಬೇಕಾಗ್ತದ, ಇವರು ಎಲ್ಲನೂ ಓದ್ಬೇಕಾಗ್ತದ, ಇವರು ಎಲ್ಲನೂ ಸಹಿತ ಓದ್ಲೇಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ, ಹೌದಾ? ಸೊ ಕನ್ಫ್ಯೂಷನ್ ಮಾಡ್ಕೋಕ್ ಹೋಗಬೇಡ್ರಿ, ಕ್ಲಿಯರ್ ಆಗಿ ಕೊಡ್ತಾ ಇದೆ ನಿಮ್ಗೆ, ಹೌದಾ? ಸೊ ಕ್ಲಿಯರ್ ಪಿಕ್ಚರ್ ಇದೆ, ಯಾವ್ದು ತಲೆ ಕೆಡ್ಸ್ಕೋಕ್ ಹೋಗಬೇಡಿ. ಪುಸ್ತಕಗಳನ್ನ ಡೀಟೇಲ್ ಆಗಿ ಓದಿ, ಶಾರ್ಟ್ಕಟ್ ಆಗಿ ಯಾವ್ದು ಓದ್ಲಿಕ್ಕೆ ಹೋಗಬೇಡಿ, ಕ್ವಶನ್ ಪೇಪರ್ಗಳನ್ನ ಬೇಗನೆ ಬಿಡಿಸ್ಲಿಕ್ಕೆ ಹೋಗಬೇಡಿ. ಮೊದಲು ಒಂದನೇ ರೌಂಡ್ ಏನ್ ಮಾಡ್ರಪ್ಪ ಅಂದ್ರೆ ಟೆಕ್ಸ್ಟ್ ಬುಕ್ಗಳನ್ನ ಕವರ್ ಮಾಡ್ರಿ, ಆಮೇಲೆ ಏನ್ ಮಾಡ್ರಿ ಅಂದ್ರೆ ಆ ಕ್ವಶನ್ಸ್ಗಳಿಗೆ ಹೋಗ್ರಿ. ಅಲ್ಲಿ ತನಕ ಕ್ವಶನ್ಸ್ಗಳಿಗೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ಹೋದ್ರೂ ಸಹಿತ ವೇಸ್ಟ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ, ಹೌದಾ? ಸೊ ಮೊದಲಿಗೆ ಒಂದ್ ರೌಂಡ್ ಏನಾಗಿರ್ಬೇಕಪ್ಪ ಆ ಥರ ಸಬ್ಜೆಕ್ಟ್ಗೆ ಹೋಗ್ಬೇಕು, ನಂತರ ಏನ್ ಮಾಡ್ಬೇಕಪ್ಪ ಆ ಥರ ಕ್ವಶನ್ಸ್ ರೌಂಡ್ ಆಗಿರ್ಬೇಕು, ನೆನ್ಪಿಟ್ಕೋರಿ. ನಾನು ಪದೇ ಪದೇ ಹೇಳ್ತಿರ್ತೇನೆ ಪ್ರತಿ ವಿಡಿಯೋದಲ್ಲಿ. ಸೊ ನಿಮ್ಗಾಗಿ ನಮ್ದಾಗಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಪುಸ್ತಕ ಇದೆ, ಸೂಪರ್ ಸಿಕ್ಸ್ ಅನ್ನುವಂಥ ಪುಸ್ತಕ ಇದೆ. ಈಗಾಗಲೇ ಜೀವ ವಿಜ್ಞಾನ ಶಿಕ್ಷಕರು ಜೊತೆಗೆ ಗಣಿತ ವಿಜ್ಞಾನ ಶಿಕ್ಷಕರಿಗೆ ಇರ್ತಕ್ಕಂಥ ಏಕೈಕ ಪುಸ್ತಕ. ಸೊ that is ಎಲ್ಲಾ ಕ್ವಶನ್ಸ್ ಪೇಪರ್ಗಳು ಈಗಾಗಲೇ ಏನು ಹಿಂದುಗಡೆ ಆಗಿದಲ್ಲ ಕ್ವಶನ್ ಪೇಪರ್ಗಳು, ಅವುಗಳ ಒಂದು ಸಂಕ್ಷಿಪ್ತ ಎಲ್ಲಾ ಕ್ವಶನ್ಸ್ಗಳಿದಾವೆ, ಅವುಗಳ ಒಂದು ಡಿಟೇಲ್ ಆಗಿರ್ತಕ್ಕಂಥ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಇದೆ, ಅತಿ ಸರಳವಾಗಿ ನಿಮಗೆ ತಿಳುವಂತೆ ನೋಡಿದ್ರೆ ಸಾಕ, ಆರಾಮಾಗಿ ಏನ್ ಮಾಡ್ಬೋದು, ಆನ್ಸರ್ಗಳನ್ನ ಪತ್ತೆ ಮಾಡ್ಬೋದು, ಬೇಗನೆ ನೆನಪಿಟ್ಟುಕೊಳ್ಳುವಂತೆ. ಸೊ ಇದ್ರಲ್ಲಿ ಆನ್ಸರ್ಗಳನ್ನ ಕೊಡಲಾಗಿದೆ, ಅತಿ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಈ ವೀಕ್ ಏನದಪ್ಪ ಅಂದ್ರ so G P S T R week ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದಾವೆ. ಸೊ ಹಾಗಾಗಿ ನಾಳೆ ನಾಡ್ದು ಎರಡು ದಿನ ಆಫರ್ ನಿಮ್ಗೆ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ದಾವೆ, ಒಂದು ವೀಕ್ ಐದು ಕೊಡ್ತಾ ಇದ್ದಾನೆ. ಸೊ ಯಾರಿಗಾದ್ರೂ ಬುಕ್ಸ್ ಬೇಕಾಗಿತ್ತಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಪುಸ್ತಕದ ಬಗ್ಗೆ ಏನಿದೆ ಹೇಳ್ರಿ, ಸೊ ಮಾಹಿತಿ ಇದೆ. ವಾಟ್ಸಪ್ ಮಾಡೋದ್ರ ಮೂಲಕ ಸೊ ತಾವೇನ್ ಮಾಡ್ಬೋದು, ಆ ಬುಕ್ಕನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ಸಿಂಪಲ್ ಆಗಿದೆ. ಜೊತೆಗೆ ನಮ್ಮ ಕ್ಲಾಸ್ಗಳು ಸಹಿತ ಇದಾವೆ, ನಮ್ಮ ಆ್ಯಪ್ ಲಿಂಕನ್ನು ಸಹಿತ ಕೊಟ್ಟಿರ್ತೇನೆ, ಕೋರ್ಸ್ ಲಿಂಕನ್ನು ಸಹಿತ ಕೊಟ್ಟಿರ್ತೇನೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ. ಇಂಟ್ರೆಸ್ಟ್ ಇತ್ತಂದ್ರೆ ಜಾಯ್ನ್ ಆಗಿ. ಸೊ ಒಟ್ಟಾರೆ ಇಷ್ಟೇ ಜಾಯ್ನ್ ಆಗೋದು ಅದ್ ನಂತರ ಸೆಕೆಂಡರಿ. ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ನೀವು ಸ್ಟಡಿ ಮಾಡಬೇಕು, ರೈಟ್? ಸ್ಟಡಿ ಮಾಡಬೇಕು, ಬರ್ತಕ್ಕಂಥ ದಿನಗಳಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸಿ ಜಾಬ್ ನಮ್ದೇ ಅನ್ನುವಂಥ ವಿಶ್ವಾಸ ನಿಮ್ಮಲ್ಲಿ ಬರಲೇಬೇಕು. ಓಕೆ, ಎಸ್, ಖಂಡಿತವಾಗಿ ಸ್ಟಡಿ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸ್ಟಡಿ ಮಾಡ್ತಾ ಇರಿ. Have a nice day. Thank you.